ತುಮಕೂರು ರೋಡಿಂದ ಬರುತ್ತಿದ್ದು ವಿಶ್ವಶಾಂತಿ ಆಶ್ರಮ ಪಾಂಡುರಂಗ ಕ್ಷೇತ್ರ. ಇದುವೇ ದಕ್ಷಿಣ ಪಂಢರಪುರ ಅಂತ. ಬನ್ನಿ ಒಳಗಡೆ ನೋಡ ಹೋಗೋಣ, ಏನೇನು ತೋರಿಸ್ತೀನಿ ನೋಡೋಣ ಬನ್ನಿ. ಇವಾಗ ಮೇಂಟೆನೆನ್ಸ್ ಇಲ್ಲ. ಇದು ಶುರು ಮಾಡಿದಾಗ ತುಂಬ ಚೆನ್ನಾಗಿತ್ತು ಅಂತ ಜನ ಹೇಳ್ತಾರೆ. ಇವಾಗ ಎಲ್ಲ ಹಾಳು ಬಿದ್ದಿದೆ ಸ್ವಲ್ಪ. ಮೇಂಟೆನೆನ್ಸ್ ಇದ್ದರೆ ತುಂಬ ಚೆನ್ನಾಗಾಗುತ್ತೆ. ಮಾಡ್ಬೇಕು ಇವರೆಲ್ಲ. ಮೇಂಟೆನೆನ್ಸ್ ಇದ್ದರೆ ತುಂಬ ಚೆನ್ನಾಗಿ.
ವಿಜಯ ವಿಠಲ.
ಏನಾಯಿತು?
ಕೈಬೇವು ಹೆಂಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಕೈಬೇವಿನ ಮರ.
ಹೌದು,
ಏ ಪರವಾಗಿಲ್ಲ, ಅದೆಲ್ಲ ತೆಗೀರಿ.
ಅದು ಮರ ಇದ್ದರೆ ತುಂಬ ತಂಪಿರುತ್ತೆ.
ಹಾ.
ಕೃಷ್ಣ ರುಕ್ಮಿಣಿ, ವಿಷ್ಣು ಪಾದ ನೋಡಿ ಎಷ್ಟು ದೊಡ್ಡದಾಗಿದೆ. ಕಡೆ ಬಂದರೆ ಸಪ್ತ ನದಿಗಳು ದೇವಕಿಯರಿದ್ದಾರೆ ಇಲ್ಲೇ. ಆ ಥರ ಮೈಂಡಲ್ಲಿ ಮಾಡಿಕೊಂಡು ಇಲ್ಲಿ ಸ್ಟ್ಯಾಚ್ಯೂ ಮಾಡಿದ್ದಾರೆ. ನೀರು ಇಲ್ಲಿ ಫಾಲ್ಸ್ ಮಾಡಿದ್ರು ಅಂದರೆ ನೀರು ಫಾಲ್ಸ್ ಮೀನ್ಸ್ ಅನ್ಬಾರ್ದು ಅನ್ನೋ ತಪ್ಪಾಗುತ್ತೆ. ನೀರು ಇಲ್ಲಿ ಕೊಡದಿಂದ ಅವರು ಸುರಿತಾ ಇದ್ದಾರೆ ದೇವತೆಗಳು ಅಂತ ಫೀಲ್ ಆ ಥರ ಆಗ್ತಿತ್ತು, ಮಾಡಿದರು. ಸೊ ಇವಾಗೆಲ್ಲ ಬಂದ್ ಮಾಡಿದ್ದಾರೆ. ಮೊದಲೆಲ್ಲ ತುಂಬ ಚೆನ್ನಾಗಿತ್ತು ಅಂತ ಹೇಳ್ತಾರೆ ಜನ. ಇವಾಗೆಲ್ಲ ಮೇಂಟೆನೆನ್ಸ್. ಇಲ್ಲಿ ನೀರು ನೋಡಿ ಬಂದರೆ ಎಷ್ಟು ಚೆನ್ನಾಗಿರುತ್ತೆ ನೋಡೋಕ್ಕೆ, ನಮಗೂ ಖುಷಿ ಆಗುತ್ತೆ. ಸುಮ್ಮನೆ ಸ್ಟ್ಯಾಚು ನೋಡಬೇಕು ನಾವು ದೇವತೆಗಳದ್ದು. ಸಪ್ತ ನದಿಗಳ ಮಾತೃಕೆಯರು.
ಇದು ನೋಡಿ, ಮಹಾಭಾರತದೊಳಗೆ ಕೃಷ್ಣ ಅರ್ಜುನಿಗೆ ಸಲಹೆ ಕೊಡ್ತಿರ್ತಾನಲ್ವ, ಆ ರೀತಿ ಇಲ್ಲಿ ರಥ ಮಾಡಿದ್ದಾರೆ. ಅದ್ರ ಕೆಳಗಡೆ ಏನಿದೆ, ಗೀತಾ ಕಲ್ಲಲ್ಲಿ ಭಗವದ್ಗೀತನ್ನ ಕೆತ್ತಿದ್ದಾರೆ. ಅಲ್ಲಿ ಹೋಗೋಣ ಬನ್ನಿ. ಹೇಮವ್ರೆ, ಇದು ಸಪ್ತ ನದಿಗಳ ದೇವಕಿಯರು.
ಹ್ಮ್ ಹಾ,
ಅಲ್ಲಿ ನೀರೇ ಇಲ್ಲ ಇವಾಗ.
<laughs> ಏಪ್ರಿಲ್ ಮೇ ಅಲ್ವಾ?
ನೀರಿದ್ರೆ ಅಲ್ಲ, ಹಾಗಲ್ಲ, ಎಲ್ಲ ಮಾಡಬೇಕು ಅಂದರೆ ಹಾಂ ನೋಡೋರಿಗೆ ಚೆನ್ನಾಗಿ ಅನಿಸುತ್ತೆ.
ಅಲ್ಲಿ ಮೇ ನಾನ್ ಒಂದೇ ಹೇಳ್ದಲ್ಲ, ಇವಾಗ ಮೇಂಟೈನ್ ಮಾಡ್ತಾ ಇಲ್ಲ ಇವಾಗ.
ಇದು ನಾನು ಯೂಟ್ಯೂಬಲ್ಲಿ ಮಾಡ್ತಾ ಇದ್ದೀನಿ, ಅದನ್ನು ಯಾರು ನೋಡ್ತೀರಾ, ಅದು ಇದಕ್ಕೆ ಸಂಬಂಧಪಟ್ಟವರು ದಯವಿಟ್ಟು ಇದನ್ನು ಮೇಂಟೆನೆನ್ಸ್ ಮಾಡಿ. ತುಂಬ ಜನಕ್ಕೆ ಬರೋಕ್ಕೆ ಅನುಕೂಲ ಆಗುತ್ತೆ, ತುಂಬ ಖುಷಿ ಆಗುತ್ತೆ ಬಂದರೆ ನೋಡೋಕ್ಕೆ.
ಮೊದ್ಲು ತುಂಬಾ ಚೆನ್ನಾಗಿತ್ತು, ಇಪ್ಪತ್ತು ವರ್ಷದಿಂದ ತುಂಬಾ ಚೆನ್ನಾಗಿತ್ತು ಇದು.
ಹಾಂ, ಅದೇ ನೋಡಿದವ್ರು ಹೇಳ್ತಾ ಇದ್ದಾರೆ ತುಂಬ ಚೆನ್ನಾಗಿತ್ತು ಮೊದಲು, ಇವಾಗ ಮೇಂಟೆನೆನ್ಸ್ ಏನಿಲ್ಲ ಅಂತ.
ಇಲ್ಲಿ ಫುಲ್ ರೋಸ್ಗಳಾಗ್ತಿತ್ತು.
ಈಗೇನೋ ಮಾಡ್ತಾ ಇದ್ದಾರೇನೋ ಅನಿಸುತ್ತೆ ಸ್ವಲ್ಪ ಸ್ವಲ್ಪ. ಸೊ ಓಕೆ, ಏನೋ ಮಾಡಿ ಮಾಡಿದ್ದಾರೆ ಇಷ್ಟು ದೊಡ್ಡ ಜಾಗ ಒಂದು ಚೆನ್ನಾಗಿ ಮಾಡಿ. ಎಷ್ಟು ಚೆನ್ನಾಗಿ ಜಾಗ ಇದೆ ಇದು, ತುಂಬ ಖುಷಿ ಆಗುತ್ತೆ ಬಂದರೆ. ಇದು ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದರೆ ಬರೋ ಜನಕ್ಕೆ ಖುಷಿ ಆಗುತ್ತೆ ನೋಡೋಕೆ. ಕುದುರೆಗಳ ಮಾಡಿದ್ದಾರೆ, ಎಷ್ಟು ಎತ್ತರ ಇದೆ ನೋಡಿ. ಏನಿಲ್ಲ, ಹದಿನೈದು ಅಡಿ ಎತ್ತರ ಇದೆ ನೋಡಿ ಕುದುರೆ. ಎಲ್ಲ ಪೇಂಟಿಂಗ್ ನಡೆದಿದೆ. ಅರೆ ನವಿಲು, ಅರೆ ವಾ. ನೋಡಿ ಏನು ಚೆನ್ನಾಗಿ ಮಾಡಿದ್ದಾರೆ. ಕೃಷ್ಣ ಅರ್ಜುನ ಕೆಳಗಡೆ ಮೂರ್ತಿ. ಮೇಡಮ್ ಏನು ಚೆನ್ನಾಗಿದೆ ಅಲ್ಲ, ತುಂಬ ಖುಷಿ ಆಯಿತು.
ಇಲ್ಲಿ ಸುತ್ತಲೂ ಕಲ್ಲಲ್ಲಿ, ಬ್ಲ್ಯಾಕ್ ಕಲ್ಲಲ್ಲಿ ನಮಗೆ ಲೈಟ್ ಇಲ್ಲ, ನಿಮ್ಗೆ ತೋರ್ಸೋಕ್ಕಾಗ್ತಿಲ್ಲ, ಸಾರಿ.
ಹ್ಮ್.
ಎಲ್ಲ ಗೀತ ಭಗವದ್ಗೀತೆ ಎಲ್ಲ ಕಲ್ಲಲ್ಲಿ ಕೆತ್ತಿದ್ದಾರೆ.
ಚೆನ್ನಾಗಿದೆ. ಹಲೋ. ಸರಿ ಆಯ್ತು, ಸರಿ ಆಯ್ತು.
ಸಂಜೆ ಆಗಿದೆ, ಆರೂವರೆ ಕ್ಲೋಸ್ ಅಂತೆ. ಸೊ ನಾವು ಬಂದಿದ್ದೀವಿ, ಬಟ್ ಕ್ಲೋಸ್ ಆಗೋ ಟೈಮ್ ಇದೆ. ಸೊ ಇಲ್ಲಿ ಲೈಟು ಹಾಕಿಲ್ಲ, ಅದು ಮಧ್ಯದಲ್ಲಿ ಅಷ್ಟೇ ಹಾಕಿದ್ದಾರೆ. ಅದು ಕಲ್ಲಲ್ಲಿ ನಿಮ್ಗೆ ತೋರ್ಸೋಕ್ಕಾಗ್ತಿಲ್ಲ, ನನಗೆ ಬೇಜಾರಾಯಿತು. ಇವಾಗ ಲೈಟ್ ಹಾಕಿದರು. ನಾವು ಹೇಳ್ಕೊಂಡ್ವಿ, ಸ್ವಲ್ಪ ಕೇಳ್ಕೊಂಡ್ವಿ ಹಾಕಿ ಅಂತ. ಫುಲ್ ಭಗವದ್ಗೀತಾ ಫುಲ್ ರೌಂಡಕ್ಕೆ ಎಲ್ಲ ಭಗವದ್ಗೀತಾ ಶ್ಲೋಕಗಳಿದ್ದಾವೆ ಇಲ್ಲಿ. ಯಾರಿಗೆ ಗೊತ್ತಿದೆ ಗೊತ್ತಿಲ್ಲ, ನಾನು ಒಂದು ಲಾಸ್ಟು ಟೆನ್ ಇಯರ್ ಬ್ಯಾಕ್ ಅಂತ ಅಂದ್ಕೊಳ್ಳಿ, ನಾನು ಯಾವುದೋ ಒಂದು ಮೂವಿಯಲ್ಲಿ ಇದನ್ನೇ ಸೀನ್ ನೋಡಿದ್ದೆ, ಅದು ಭಗವದ್ಗೀತಾದು. ಸೊ ಕೃಷ್ಣ ಅರ್ಜುನಿಗೆ ಏನೋ ಉಪದೇಶ ಮಾಡ್ತಾನಲ್ವ, ಅದನ್ನೇ ನಾನು ಆ ಲೊಕೇಶನ್ನು ಒಂದು ಸ್ವಲ್ಪ ನೋಡಿದ್ದು. ಅಯ್ಯೋ ಎಲ್ಲಿದೆ, ಎಷ್ಟು ಚೆನ್ನಾಗಿದೆ ಅಲ್ಲ, ಹೋಗಬೇಕು ನೋಡಬೇಕು ಅಂತ ಆವಾಗಿಂದ ಅನಿಸಿದ್ದು. ಸೊ ನಾನು ಸರ್ಚ್ ಮಾಡ್ತಾಯಿದ್ದೆ. ಸೊ ಕೊನೆಗೂ ಇವತ್ತು ನನಗೆ ಬರೋದು ಟೈಮ್ ಸಿಕ್ತು ಆ ಕೃಷ್ಣನ ಅನುಗ್ರಹದಿಂದ. ಅಲ್ಲಿ ಬಂದ್ವಿ, ತುಂಬ ಖುಷಿ ಆಯಿತು. ಎಷ್ಟು ಎತ್ತರ ಮಾಡಿದ್ದಾರೆ ನೋಡಿ, ತುಂಬ ಖುಷಿಯಾಗುತ್ತೆ. ಎಷ್ಟು ಇಲ್ಲಿ ನಾವು ಬೆಂಗಳೂರಲ್ಲಿದ್ದೇ ನಮಗೇನು ಕೆಲವೊಂದು ಗೊತ್ತಿರಲ್ಲ. ಯಾರಾದರೂ ಇಲ್ಲಿ ತುಮಕೂರು ರೋಡ್ ನೆಲಮಂಗಲ ರೋಡಿಗೆ ಬಂದರೆ ಬಂದೋಗಿ, ತುಂಬ ಚೆನ್ನಾಗಿದೆ.